ಹಾಯ್, ಹಲೋ, ನಮಸ್ಕಾರ ರೀ. ವಿದ್ಯಾ ಅಡುಗೆ ಮನೆಗೆ ಸ್ವಾಗತ. ನೋಡ್ರಿ, ನಾವಿವತ್ತು ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾಡುವಂಥ ಮಾಂಗಣಿ ಬೇರು ಉಪ್ಪಿನಕಾಯಿ ಮಾಡಿದೇವ್ರಿ. ಹಂಗೆ ಈ ಉಪ್ಪಿನಕಾಯಿ ಹೆಂಗೆ ಮಾಡೋದು ನೋಡ್ಕೊಂಬರೋಣ ಬರ್ರಿ. ನಾವಿವತ್ತು ಮಾಂಗಣಿ ಬೇರು ಉಪ್ಪಿನಕಾಯಿ ಮಾಡತ್ತವ್ರಿ. ಮಾಂಗಣಿ ಬೇರ ಇದು ಮಾರ್ಕೆಟ್ನಾಗ ಸಿಗ್ತೈತ್ರಿ. ಮಾವಿನಕಾಯಿ, ಲಿಂಬಿಕಾಯಿ ಉಪ್ಪಿನಕಾಯಿ ತಿಂದ ಏನರ ಬೇಜಾರಾಗಿದ್ರೆ ಈ ಥರ ಇದು ಬೇರು ಇರ್ತೈತ್ರಿ. ಈ ಉಪ್ಪಿನಕಾಯಿ ಚಲೋ ಭಾಳ ಆಗ್ತಾವ್ರಿ. ಇದು ನೋಡಿ, ಇದು ಮಾರ್ಕೆಟ್ನಾಗ ಸಿಗ್ತೈತ್ರಿ. ಇದನ್ನು ತಂದು ಉಪ್ಪಿನಕಾಯಿ ಮಾಡ್ಕೊಂಡು ತಿನ್ಬೇಕ್ರಿ. ಈ ಬೇರೆ ಉಪ್ಪಿನಕಾಯಿ ತಿನ್ನೋದ್ರಿಂದ ದೇಹಕ್ಕೆ ತುಂಬ ಒಳ್ಳೇದು. gastric ಮತ್ತು ಪಿತ್ತಿನ ಪ್ರಾಬ್ಲಮ್ ಇರೋದಿಲ್ಲ ರೀ ಇದು ತಿನ್ನೋದ್ರಿಂದ. ಹಿಂಗಾಗಿ ನೋಡ್ರಿ, ಇದನ್ನು ಈಗ ಎಲ್ಲ ನೀರಾಗ ಸ್ವಲ್ಪ ನೆನೆ ಹಾಕಿ ಬಿಡ್ತೇನೆ ರೀ. ಇದೆಲ್ಲ ಸ್ವಚ್ಛಗೆ ಹಿಂಗೆ ನೀರಾಗ ಇದು ತೊಳ್ಕೊಂಡ್ರಿ ಇದೆಲ್ಲ ಬೇರ ಎಲ್ಲ ತೆರ್ಕೋಬೇಕ್ರಿ. ಇದನ್ನು ಕ್ಲೀನಾಗಿ ತೆರ್ಕೊಂಡ್ರೆ ಇದು ಹಿಂಗೆಲ್ಲ ವೈಟ್ ಕಲರ್ ಬರ್ಬೇಕ್ರಿ. ಈಗ ಇದನ್ನು ಸ್ವಚ್ಛಗೆ ನೀರಾಗ ತೊಳ್ಕೊಂಡ ತೆರ್ಕೊಂಬರ್ತಾನೆ ನೋಡ್ರಿ. ನೋಡ್ರಿ, ಈಗ ನೀರಾಗ ಒಂದು 5 ನಿಮಿಷ ಒಗ್ದಿದ್ದೆ ರೀ. ಇದನ್ನು ಹಿಂಗೆ ಕ್ಲೀನಾಗ ಇದನ್ನೆಲ್ಲ ತೆರ್ಕೊಂಬರ್ಬೇಕ್ರಿ. ನೋಡ್ರಿ, ಈ ಥರ ಎಲ್ಲ ಮ್ಯಾಗಿನ ಇದೆಲ್ಲ ಸೊಪ್ಪೆಲ್ಲ ಕಿತ್ತು ಹೋಗ್ಬೇಕ್ರಿ. ಇದು ಈ ಥರ ತೆರ್ಕೊಂಡ ಅಷ್ಟು ಇವನ್ ತೆರ್ಕೊಂಬರ್ತಾನೆ ನೋಡ್ರಿ. ಈಗ ನೋಡ್ರಿ, ಮತ್ತು ಇದನ್ನ ಯಾಕೆ ತೆರ್ಕೊಂಬರ್ಬೇಕಂದ್ರೆ ಇದು ಬೇರೆ ಇರ್ತೈತ್ರಿ, ಆಮೇಲೆ ಭೂಮಿ ಒಳಗಿಂದ ಬಂದಿರ್ತೈತಿ. ಇದು ಬೇರೆ ಇರೋದ್ರಿಂದ ಇದಕ್ಕೆಲ್ಲ ಮಣ್ಣು ಮೆತ್ಕೊಂಡಿರ್ತೈತ್ರಿ. ಹಿಂಗಾಗಿ ಸ್ವಲ್ಪ ನೀರಾಗ ಇದನ್ನ ನೆನೆ ಇಟ್ಟು ಸ್ವಚ್ಛಗೆ ಹಿಂಗೆ ತೆರ್ಕೊಂಬರೋದ್ರಿಂದ ಮಣ್ಣಿನ ಅಂಶನೂ ಹೋಗ್ತೈತಿ ಮತ್ತು ಎಲ್ಲ ಸ್ವಚ್ಛ ಆಗ್ತೈತ್ರಿ. ಉಪ್ಪಿನಕಾಯಿ ಚಲೋ ಆಕಾವ್ರಿ. ನಾನು ತೆರ್ಕೊಂಬರ್ತಾನೆ ನೋಡ್ರಿ. ಈಗ ನೋಡ್ರಿ, ಈಗ ಇವನ್ನ ಸ್ವಚ್ಛಗೆ ತೊಳೆದ ತೆರ್ಕೊಂಡು ಬಂದು ನೋಡ್ರಿ. ಈ ಥರ ತೆರೆದ ಕಾರ ಇವನ್ನ ನಡುವ ಹಿಂಗೆ ಸೀಳಿ ಸೀಳೆ ಹೆಂಚ್ಕೊಂಡು ಬರ್ಬೇಕು ನೋಡ್ರಿ. ನೋಡ್ರಿ, ಯಾವ ಥರ ಹೆಂಚ್ಕೊಂಡು ಬಂದೇನಿ. ಈಗ ಇವನ್ನೆಲ್ಲ ಹೆಂಚ್ಕೊಂಡು ಬಂದ ಇದಕ್ಕೆ ಉಪ್ಪಿನಕಾಯಿಗೆ ಬೇಕಾಗುವ ಪದಾರ್ಥಗಳು ಹೇಳ್ತೇನೆ ನೋಡ್ರಿ. ಸಾಸ್ವೆ ಪುಡಿ ತೊಗೊಂಡೇನಿ ರೀ, ಖಾರ ಪುಡಿ ತೊಗೊಂಡೇನಿ, ಮತ್ತು 4 ಲಿಂಬೆ ಹಣ್ಣು ತೊಗೊಂಡೇನಿ ರೀ. ಅರ್ಧ ಕೆಜಿ ಮಾಂಗಣಿ ಬೇರಿಗೆ 4 ಲಿಂಬೆ ಹಣ್ಣು ರಸ ಹಿಂಡಿ ತೊಗೊಂಡೇನಿ ರೀ, 4 ಬೆಳ್ಳುಳ್ಳಿ ತೊಗೊಂಡೇನಿ ರೀ, ಅರ್ಶಿನ ಪುಡಿ ತೊಗೊಂಡೇನಿ ರೀ, ಉಪ್ಪು ತೊಗೊಂಡೇನಿ ರೀ, ಮತ್ತು ಕಲ್ಸಾಕ ಎಣ್ಣೆ ತೊಗೊಂಡೇನಿ ನೋಡ್ರಿ. ಈಗ ಇದಕ್ಕೆ ಖಾರ ಪುಡಿ ಹಾಕೋತೇನೆ ರೀ. ಖಾರ ಪುಡಿನ ಹಾಕೋಬೇಕ್ರಿ, ಮಸಾಲೆ ಖಾರ ಹಾಕೋದು ಬೇಡ ನೋಡ್ರಿ. ಒಂದು 4 ಸ್ಪೂನ್ ಹಾಕ್ತೇನೆ ರೀ, ಸಾಕ. ಖಾರ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕೋಬೋದು ರೀ, ಕಡಿಮೆ ಬೇಕಾದ್ರೆ ಕಡಿಮೆ ಹಾಕೋಣ. ಸಾಸ್ಮಿ ಪುಡಿ ಹಾಕೋತೇನೆ ನೋಡ್ರಿ, ಅದನ್ನೂ ಒಂದು 4 ಸ್ಪೂನ್ ಹಾಕೋತೇನೆ ರೀ. ನೋಡ್ರಿ, ಅರಿಶಿನ ಪುಡಿ ಹಾಕೋತೇನೆ, ಅದನ್ನು ಸಾಕೋ 1 ಸ್ಪೂನ್ ಹಾಕೋತೇನೆ ರೀ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಸಾಕ್ರಿ ಇಷ್ಟ. ಮತ್ತು ಬೇಕಾದ್ರೆ ನೋಡ್ಕೊಂಡು ಹಾಕೋನು. ಆಮೇಲೆ ಜಜ್ಜಿಟ್ಟಿರೋ 4 ಬೆಳ್ಳುಳ್ಳಿ ನೋಡ್ರಿ, ಇದನ್ನು ಸೊಪ್ಪಿ ತೆಗೆದ ಜಜ್ಜಿಟ್ಕೊಂಡೇನಿ ಬೆಳ್ಳುಳ್ಳಿ.
ಲಾಸ್ಟಿಗೆ 4 ಲಿಂಬೆ ಹಣ್ಣು ಹಿಂಡಿ ಇದನ್ನು ಶೋಧಿಸಿಟ್ಕೊಂಡೇನಿ ರೀ, ಇದನ್ನ ಹಾಕ್ತೀನಿ. ಲಿಂಬೆ ಹಣ್ಣು ಹಾಕೋದ್ರಿಂದ ಉಪ್ಪಿನಕಾಯಿ ಹುಳಿ ಬರ್ತೈತೆ ರೀ, ಆಮೇಲೆ ಟೇಸ್ಟ್ ಆಕೈತಿ. ಹೀಗಾಗಿ ಲಿಂಬೆ ಹಣ್ಣು ಹುಳಿ ಹಾಕ್ಬೇಕ್ರಿ. ಇದನ್ನು ಕಲಸೋದು ನೋಡ್ರಿ. ಈಗ ಈ ಥರ ಕಲಸ್ತೇನೆ ನೋಡ್ರಿ. ಈಗ ಇದನ್ನೆಲ್ಲ ಜೋಡಣೆ ಹಾಕೊಂಡ ಕಲಸ್ಕೊಂಡು ಸ್ವಲ್ಪ ಬೆಲ್ಲ ಹಾಕ್ತೇನೆ ನೋಡ್ರಿ. ಅಂದ್ರೆ ಹುಳಿ ಹಾಕಿವಲ್ರಿ ನಾವು, ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕೋದ್ರಿಂದ ಉಪ್ಪಿನಕಾಯಿ ರುಚಿ ಕೊಡ್ತೈತಿ. ಆಮೇಲೆ ಲಾಸ್ಟಿಗೆ ಎಣ್ಣೆ ಹಾಕ್ತೇನೆ ನೋಡ್ರಿ. ಇದನ್ನು ಹಸಿ ಎಣ್ಣೆನೂ ಹಾಕ್ಬೋದು, ಬೇಕಾದ್ರೆ ಕಾಶಿನೂ ಹಾಕೋಬೋದು ರೀ. ಕಾಶಿರ ಆರಿಸ್ಬೇಕ್ರಿ ಇದನ್ನು ಪೂರ ತಣ್ಣಗಾಗೋಟ. ನಾನಂತೂ ಈಗ ಕಾಸಿಲ್ರಿ, ಇದನ್ನು ಹಸಿ ಎಣ್ಣೆ ಹಾಕೋತೇನೆ ನೋಡ್ರಿ. ಯಾವ ಥರ ಬಂದು ಉಪ್ಪಿನಕಾಯಿ. ಈಗ ಈ ಥರ ಇದನ್ನು ಕಲಸ್ಕೊಂಡ್ರಿ. ಇದು ಕಾರ ಈಗ ತಿನ್ಬೋದು ರೀ, ಬೇಕಾದ್ರೆ ನಾಳೆ ತಿನ್ರಿ. ಈಗಂತೂ ಉಪ್ಪಿನಕಾಯಿ ರೆಡಿ ಆಯ್ತು ನೋಡ್ರಿ. ರುಚಿಕರವಾದ ಮತ್ತು ಆರೋಗ್ಯಕರವಾದ ಮಾಂಗಣಿ ಬೇರು ಉಪ್ಪಿನಕಾಯಿ ಅಂತೂ ರೆಡಿ ಆತ್ರಿ. ಹಂಗೆ ನಮ್ಮ ವಿಡಿಯೋ ಯಾರು ಫಸ್ಟ್ ಟೈಮ್ ನೋಡಾಕತ್ತಿದ್ರ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಮ್ಮ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ. ಹಂಗೆ ಮಾಂಗಣಿ ಬೇರು ಉಪ್ಪಿನಕಾಯಿ ಮಾಡ್ಕೊಂಡು ತಿನ್ರಿ. ಮತ್ತು ಮುಂದಿನ ವಿಡಿಯೋ ಒಳಗೆ ಹೊಸ ರೆಸಿಪಿ ಜೋಡಿ ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗುಣ್ರಿ. ನಮಸ್ಕಾರ, ಧನ್ಯವಾದಗಳು.